ಕತೆ: ಜಿಂಕೆಯ ಜಾಣತನ. ಅದೊಂದು ದಟ್ಟವಾದ ಕಾಡು. ಅನೇಕ ಪ್ರಾಣಿಗಳು ಅದರಲ್ಲಿ ಆಶ್ರಯ ಪಡೆದಿದ್ದವು. ಅವುಗಳಲ್ಲಿ ಜಿಂಕೆಯೂ ಒಂದು. ಅದು ಜಾಣತನಕ್ಕೆ ಹೆಸರಾಗಿತ್ತು. ಆ ಕಾಡಿನಲ್ಲಿ ಅನೇಕ ತರಹದ ಮರಗಿಡಗಳು ಇದ್ದುದರಿಂದ ಜಿಂಕೆಗೆ ಆಹಾರದ ಸಮಸ್ಯೆ ಇರಲಿಲ್ಲ. ಸದಾಕಾಲ ಉಲ್ಲಾಸದಿಂದ ಜೀವನ ಸಾಗಿಸುತ್ತಿತ್ತು. ಕಾಡಿನ ಪಕ್ಕದಲ್ಲಿ ಒಂದು ನದಿ ಹರಿಯುತ್ತಿತ್ತು. ಅದರಲ್ಲಿದ್ದ ಮೊಸಳೆಗೆ ಜಿಂಕೆಯನ್ನು ತಿನ್ನುವ ಆಸೆ. ಆದರೆ ಜಿಂಕೆಯೋ ನದಿಯ ಬಳಿ ಸುಳಿಯುತ್ತಿರಲಿಲ್ಲ. ಅದಕ್ಕೆ ನೀರಡಿಕೆಯಾದರೂ ಸ್ವಲ್ಪ ದೂರದಿಂದ ನೋಡಿ ಮೊಸಳೆ ಅಲ್ಲಿ ಇಲ್ಲದಿರುವುದನ್ನು ಕಂಡು ಆ ನಂತರವೇ ಅದು ನೀರು ಕುಡಿದು ಹೋಗುತ್ತಿತ್ತು. ಒಂದು ದಿನ ಜಿಂಕೆ ಹೀಗೆಯೇ ನದಿ ದಂಡೆಯ ಬಳಿ ಬಂದಾಗ ಆಚೆಯ ದಂಡೆಯ ಮೇಲೆ ಬೆಳೆದಿದ್ದ ಗಿಡ ಕಾಣಿಸಿತು. ಅದರ ತುಂಬ ಹಣ್ಣುಗಳೇ ಇದ್ದವು. ಆ ಕಡೆಗೆ ಹೋಗಿ ಆ ಮರದ ಕೆಳಗೆ ಬಿದ್ದಿರುವ ಹಣ್ಣುಗಳನ್ನು ತಿನ್ನುವುದು ಹೇಗೆ ಎಂಬ ಆಲೋಚನೆ ಬಂತು. ಸ್ವಲ್ಪ ಸಮಯದ ಬಳಿಕ ಅದಕ್ಕೆ ಉಪಾಯವೊಂದು ಹೊಳೆಯಿತು. ನದಿಯ ಸಮೀಪ ಬಂದು ಮೊಸಳೆಯನ್ನು ಕೂಗಿ ಕರೆಯಿತು. ನೀರಿನ ಮಧ್ಯದಿಂದ ಮೇಲೆ ಬಂದ ಮೊಸಳೆ, ಏಕೆ ನನ್ನನ್ನು ಕರೆದೆ ಎಂದು ಕೇಳಿತು. ಮೃಗರಾಜ ನಾಳೆ ತನ್ನ ಹುಟ್ಟುಹಬ್ಬದ ಕಾರಣ ಭೋಜನಕೂಟವನ್ನು ಏರ್ಪಡಿಸಲಿದ್ದಾನೆ. ಅದಕ್ಕೆ ನಿಮ್ಮನ್ನು ಆಹ್ವಾನಿಸಿದ್ದಾನೆ. ಆದರೆ ನಿಮ್ಮಗಳ ಸಂಖ್ಯೆ ಎಷ್ಟೆಂದು ಗೊತ್ತಿಲ್ಲ. ಅದಕ್ಕಾಗಿಯೇ ನನ್ನನ್ನು ನೇಮಿಸಿದ್ದಾನೆ ಎಂದು ಜಿಂಕೆ ಉತ್ತರಿಸಿತು. ಹಾಗಾದರೆ ನಾನೇನು ಮಾಡಲಿ ಎಂದು ಮೊಸಳೆ ಹೇಳಿತು. ನಿನ್ನ ಸ್ನೇಹಿತರನ್ನೆಲ್ಲ ಮೇಲಕ್ಕೆ ಕರೆ, ಅವರು ಸಾಲಾಗಿ ನಿಲ್ಲಲಿ. ನಾನು ಎಲ್ಲರ ಬೆನ್ನ ಮೇಲೆ ಕಾಲಿಡುತ್ತಾ ಎಣಿಸುವೆ ಎಂದು ಜಿಂಕೆ ಹೇಳಿತು. ಮೊಸಳೆ ಕರೆದ ಕೂಡಲೇ ನದಿಯ ಆಳದಲ್ಲಿದ್ದ ಎಲ್ಲ ಮೊಸಳೆಗಳು ಮೇಲೆ ಬಂದವು. ಎಲ್ಲವೂ ಸಾಲಾಗಿ ನಿಂತ ಬಳಿಕ ಒಂದರ ಮೇಲೊಂದರಂತೆ ಎಲ್ಲ ಮೊಸಳೆಗಳ ಬೆನ್ನ ಮೇಲೆ ಕಾಲಿಡುತ್ತಾ ಎಣಿಸುತ್ತಾ ಆಚೆ ದಡದ ಕಡೆ ನಡೆಯಿತು. ನದಿಯ ದಂಡೆಗೆ ಬಂದ ಕೂಡಲೇ ಜಿಂಕೆ ಮೊಸಳೆಯನ್ನು ಉದ್ದೇಶಿಸಿ, ನನ್ನನ್ನು ಈ ದಂಡೆಗೆ ತಲುಪಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಎಂದಿತು. ಇದರಿಂದ ಕೋಪಗೊಂಡ ಮೊಸಳೆಗಳು, ನೀನೊಬ್ಬ ಮೋಸಗಾರ ಎಂದು ಕೂಗಿದವು. ಆದರೆ ಅಷ್ಟೊತ್ತಿಗಾಗಲೇ ಜಿಂಕೆ ದಂಡೆಯಿಂದ ಬಹುದೂರ ಹೋಗಿತ್ತು. ಕತೆಯ ನೀತಿ: ಶಕ್ತಿಗಿಂತ ಯುಕ್ತಿಯೇ ಮೇಲು.